ದೆಹಲಿಯಲ್ಲಿ ಅಮಿತ್ ಶಾ ಅವರನ್ನ ಭೇಟಿಯಾಗಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ. ಮಂಡ್ಯ ಕ್ಷೇತ್ರಕ್ಕಾಗಿ ಎಚ್ ಡಿ ಕುಮಾರಸ್ವಾಮಿ ಬಿಗಿ ಪಟ್ಟನ್ನ ಹಿಡಿದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಯುವ ಜೆಡಿಎಸ್ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಕೂಡ ಎಚ್ಡಿಕೆಗೆ ಸಾಥನ್ನ ಕೊಟ್ಟಿರುವಂತದ್ದು. ನಿನ್ನೆ ಸಂಜೆನೆ ದೆಹಲಿಗೆ ಹೋಗಿದ್ದಾರೆ ಎಚ್ಡಿಕೆ ಹಾಗೂ ನಿಖಿಲ್ ಕುಮಾರಸ್ವಾಮಿ. ಅಮಿತ್ ಶಾ ಮುಂದೆ ಸೀಟ್ ಹಂಚಿಕೆ ಬಗ್ಗೆ ಚರ್ಚೆಯನ್ನ ಮಾಡಲಾಗಿದೆ. ಮಂಡ್ಯದ ಬಗ್ಗೆ ಇರುವಂತಹ ಗೊಂದಲವನ್ನ ಪರಿಹಾರ ಮಾಡಿ, ಜೆಡಿಎಸ್ಗೆ ಮಂಡ್ಯ ಕ್ಷೇತ್ರವನ್ನ ಬಿಟ್ಕೊಡಿ. ಮಂಡ್ಯದಲ್ಲಿ ಜೆಡಿಎಸ್ ತನ್ನದೇ ಬೇರನ್ನ ಬಿಟ್ಟಿದೆ. ಸುಮಲತಾಗೆ ಮಂಡ್ಯ ಟಿಕೆಟ್ ಕೊಡೋದು ಬೇಡ. ಮಂಡ್ಯ ಕ್ಲಿಯರ್ ಆದ್ರೆ ಸೀಟ್ ಹಂಚಿಕೆ ಬಗ್ಗೆ ಉಳಿದಂತೆ ಚರ್ಚಿಸೋಣ. ಅಮಿತ್ ಶಾ ಮುಂದೆ ಮಂಡ್ಯದ ಬಗ್ಗೆ ಪ್ರಸ್ತಾಪವನ್ನ ಮಾಡಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ. ನಾಲ್ಕರಿಂದ ಐದು ಕ್ಷೇತ್ರಗಳನ್ನ ಬಿಜೆಪಿ ವರಿಷ್ಠರ ಬಳಿ ಕೇಳುವ ದಳಪತಿಗಳು ಕೇಳಲಿದ್ದಾರೆ. ಇನ್ನು ಬಹುತೇಕ ಇಂದು ಸಂಜೆಗೆ ಸೀಟ್ ಹಂಚಿಕೆ ಫೈನಲ್ ಆಗುವ ಸಾಧ್ಯತೆ ಇದೆ. ಈ ನಡುವೆ ಫಸ್ಟ್ ಮಂಡ್ಯ ಬಗ್ಗೆ ಡಿಸೈಡ್ ಆಗ್ಲಿ, ಆ ನಂತರ ಉಳಿದ ಸೀಟ್ಗಳ ಬಗ್ಗೆ ಸೀಟ್ ಹಂಚಿಕೆ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಬಿಗಿ ಪಟ್ಟನ್ನ ಹಿಡಿದಿರುವಂತದ್ದು. ನಿನ್ನೆ ಸಂಜೆನೆ ದೆಹಲಿಗೆ ಹೋಗಿದ್ದಾರೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಹಾಗೆ ನಿಖಿಲ್ ಕುಮಾರಸ್ವಾಮಿ ಇಬ್ರು ಕೂಡ. ಮಂಡ್ಯದಲ್ಲಿ ಸುಮಲತಾಗೆ ಟಿಕೆಟ್ ಕೊಡೋದು ಬೇಡ, ಜೆಡಿಎಸ್ಗೆ ಟಿಕೆಟ್ ಅನ್ನ ಕೊಡಬೇಕು, ಇನ್ನು ಉಳಿದಂತಹ ಸೀಟ್ ಹಂಚಿಕೆ ಬಗ್ಗೆ ಆ ನಂತರದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳಿ ಎಚ್ಡಿಕೆ ಹೇಳ್ತಿದ್ದಾರೆ.